ನಮಸ್ಕಾರ ಬಂಧುಗಳೇ, ನಾವು ಪ್ರತಿಯೊಂದು ವಿಚಾರವನ್ನು ಸಂಶೋಧನೆ ಮಾಡಿದಾಗ, ಅದರನ್ನೇ ನಾವು ಅಧ್ಯಯನ ಮಾಡಿದಾಗ, ರಿಸರ್ಚ್ ಮಾಡಿದಾಗ ನಮಗೆ ಸಿಗುವಂತಹ ಹಲವಾರು ಹೊಸ ಹೊಸ ವಿಚಾರಗಳು ನಮ್ಮ ಉಪಯೋಗಕ್ಕೆ ಬರುವಂಥದ್ದಿರುತ್ತದೆ. ಅದೇ ರೀತಿ BM futurology research ಸೆಂಟರ್ನವರು ಅಂತಹ ಸಂಶೋಧನೆಗಳನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಸಂಶೋಧನೆಗಳು ಮಾಡ್ತಿರುವುದರಿಂದ, ನಡೆಸುತ್ತಿರುವುದರಿಂದ, ಅದರಿಂದ ತಿಳಿದು ಬರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಅಂದರೆ ನಾವು ಯಾವಾಗ ಶ್ರೀಮಂತರಾಗ್ಬೋದು, ಯಾವಾಗ ಕಷ್ಟ ಆಗುತ್ತೆ, ಯಾವಾಗ ನಾವು ಕೆಲಸ ಬದಲಾಯಿಸಬೇಕು, ಯಾವ ಕೆಲಸ ಮಾಡಿದರೆ ನಮಗೆ ಅಭಿವೃದ್ಧಿ ಸಾಧ್ಯ, ಅದಕ್ಕಿರುವಂಥ ಸೂಚನೆಗಳೇನು. ಅದೇ ರೀತಿ ಕೆಲವೊಮ್ಮೆ ಇದ್ದಕ್ಕಿದ್ದಾಗೆ ನಮ್ಮ ಜೀವನದ ರೀತಿಯೇ ಬದಲಾಗೋಗುತ್ತೆ, ನಮ್ಮ ಸ್ಥಿತಿಗತಿಗಳೇ ಬದಲಾಗೋಗುತ್ತೆ. ಅಂತಹ ಕಾರಣವೇನು? ಆವಾಗ ಯಾವುದಾದರೂ ರೇಖೆಗಳು ಹಸ್ತದಲ್ಲಿ ಕಾಣಿಸುತ್ತಿದೆಯೇ? ಅಂಥ ರೇಖೆಗಳು ಬಂದಾಗ ಏನು? ಅಂತಹ ರೇಖೆಗಳು ಬಂದು ಕೆಲ ದಿನಗಳ ಕಾಲ ಇದ್ದು ಮತ್ತೆ ಮರೆಯಾಗ್ತವೆ. ಅಂತಹ ರೇಖೆಗಳು ಕೆಲವಿರುತ್ತೆ, ಅಂತಹ ಚಿಹ್ನೆಗಳು. ಅಂತಹ ರೇಖೆಗಳಿಂದ ಮನುಷ್ಯನ ಜೀವನದಲ್ಲಿ ಆಕಸ್ಮಿಕವಾಗಿ ಬರುವಂತಹ ಅದೃಷ್ಟವನ್ನು ತಿಳಿಸುತ್ತದೆ. ಮೊದಲು ಬೇರೆ ಯಾವುದೋ ರೀತಿಯಲ್ಲಿ ಅದೃಷ್ಟ ಬರುತ್ತಂತ ಗೊತ್ತಿರುತ್ತೆ, ಅದು ಯಾವ ರೀತಿಯಲ್ಲಿ ಬರುತ್ತೆ ಅಂತ ಗೊತ್ತಿರಲ್ಲ. ಆದರೆ ಈ ಚಿಹ್ನೆಗಳಿದ್ದಾಗ ಇಂಥ ರೀತಿಯಲ್ಲೇ ನಿಮಗೆ ಅದೃಷ್ಟ ಬರಲಿದೆ, ಇದನ್ನೇ ನೋಡಿ ಅಂತ ನಾವು ತಿಳ್ಕೊಂಡು ಹೇಳ್ಬೋದು. ಆದರೆ ಆ ಚಿಹ್ನೆಗಳು ಯಾವಾಗಲೂ ಇರೋದಿಲ್ಲ, ಅದು ಇದ್ದಕ್ಕಿದ್ದಕ್ಕೆ ಕೈಯಲ್ಲಿ ಪ್ರತ್ಯಕ್ಷವಾಗ್ಬೋದು. ಆಮೇಲೆ ಕೆಲವು ವರ್ಷಗಳ ಕಾಲ ಹಾಗೆಯೇ ಉಳಿತದೆ, ಆಮೇಲೆ ನಿಧಾನವಾಗಿ ಅದು ಮರೆಯಾಗುತ್ತದೆ. ಅಂದರೆ ಇದ್ದಕ್ಕಿದ್ದಾಗೆ ಬರುವಂತಹ ಅದೃಷ್ಟ ಚಿಹ್ನೆಗಳು ಅವು. ಅವು ಯಾವುವು ಅಂತ ನೀವು ತಿಳಿಯಬೇಕು ಅಂದರೆ ಅದನ್ನೆಲ್ಲ ಮುಟ್ಟಿದ್ದೆಲ್ಲವೂ ಚಿನ್ನ ಆಗುತ್ತದೆ ಎಂಬ ಒಂದು ಗಾದೆ ಮಾತು ನೆನಪು ಬರುತ್ತೆ. ಅಂತಹ ಸ್ಥಿತಿ, ಮುಟ್ಟಿದ್ದೆಲ್ಲವೂ ಚಿನ್ನ ಆಗುವಂತಹ ಒಂದು ಗೆರೆಗಳು. ನೀವು ಮಾಡೋ ಕೆಲಸ ಎಲ್ಲವೂ ಯಶಸ್ವಿ ಆಗುತ್ತೆ, ನೀವು ಹಣ ಮಾಡಬೇಕೆಂದೆಲ್ಲ ಹಣ ಬರುತ್ತೆ. ಅಂತಹ ಚಿಹ್ನೆಗಳು ಯಾವುದು? ಈ ಅಪರೂಪದ ಚಿಹ್ನೆಗಳ ಬಗ್ಗೆ ತಿಳಿದುಕೊಂಡರೆ ನಿಮ್ಮ ಜೀವನದಲ್ಲಿ ಅಂತಹ ಯಾವುದಾದ್ರೂ ಸೂಚನೆ ಇದೆ ಎಂಬುದನ್ನು ತಿಳಿದುಕೊಂಡು ನಿಮ್ಮ ಜೀವನದ ಬಗ್ಗೆ ನೀವು ಅದಕ್ಕಾಗಿ ಪ್ರಯತ್ನ ಪಡಬಹುದು. ಅಂತಹ ಚಿಹ್ನೆಗಳು ಯಾವುದಾದರೂ ಯಾವಾಗಾದರೂ ಬಂದರೆ ಆವಾಗ ನಿಮಗೆ ಅಂತಹ ಸುಖಾನುಭವವಾಗುತ್ತದೆ, ಅಭಿವೃದ್ಧಿಯಾಗುತ್ತೆ, ಹಣವಂತರಾಗುತ್ತದೆ. ಅಂತಹ ಆ ಚಿಹ್ನೆಗಳ ಬಗ್ಗೆ, ಆ ಗೆರೆಗಳ ಬಗ್ಗೆ ತಿಳಿಯುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಈಗ ನಾವು ಆಕಸ್ಮಿಕವಾಗಿ ನಮಗೆ ಅದೃಷ್ಟ ಬಂದು ಸೇರುವಂತಹ ಚಿಹ್ನೆಗಳು ಆ ಬಗ್ಗೆ ತಿಳಿಯೋಣ. ಅಂದರೆ ಈ ಚಿಹ್ನೆಗಳಿದ್ದಾಗ ನಿಮಗೆ ಅದೃಷ್ಟ ಬದಲಾಯಿಸಿಬಿಡುತ್ತೆ, ನಿಮ್ಮ ಜೀವನವೇ ಬದಲಾಗೋಗುತ್ತೆ, ಸೌಭಾಗ್ಯಗಳ ಸುರಿಮಳೆ ಆಗುತ್ತದೆ. ಅದೇ ರೀತಿ ಮತ್ತೆ ಕೆಲವು ಚಿಹ್ನೆಗಳು ಬಂದರೆ ಅದು ಈ ರೀತಿ ತಾತ್ಕಾಲಿಕವಾಗಿ ಬರುತ್ತೆ. ಆವಾಗ ನಿಮ್ಮ ಸ್ಥಿತಿಗತಿಯೇ ಬದಲಾಗೋಗುತ್ತದೆ. ಯಾವ ಸ್ಥಿತಿಗತಿಯಲ್ಲಿದ್ದೋ ಅದಕ್ಕಿಂತ ಕಷ್ಟದ ಸ್ಥಿತಿಗೆ ಹೋಗ್ತೀರಿ. ಹಾಗೆ ನಮ್ಮ ಅದೃಷ್ಟವನ್ನು ಬದಲಾಯಿಸುವಂತಹ, ನಮ್ಮ ಸೌಭಾಗ್ಯಗಳಿಗೆ ತಡೆಯೊಡ್ಡುವಂತಹ ಎರಡು ವಿಧದ ರೇಖೆಗಳು ನಮ್ಮ ಹಸ್ತದಲ್ಲಿ ಆಕಸ್ಮಿಕವಾಗಿ ಮೂಡಿ ಜೀವನದಲ್ಲಿ ಬದಲಾವಣೆ ತರಬಹುದು. ಆವಾಗ ಯಾವಾಗಲಾದರೂ ನಿಮ್ಮ ಹಸ್ತದಲ್ಲಿ ಇಂತಹ ಚಿಹ್ನೆಗಳು ಮೂಡಿದೆಯೇ ಎಂಬುದನ್ನು ನೋಡಿ ಅದರಂತೆ ನಿಮ್ಮ ಜೀವನವನ್ನು ಬದಲಾಯಿಸಿಕೊಂಡು ಅದಕ್ಕಾಗಿ ಪ್ರಯತ್ನಿಸಬಹುದು. ಈಗ ನಾನು ಅದರ ಬಗ್ಗೆ ಹೇಳೋದಕ್ಕಿಂತ ಮೊದಲು ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತದೆ. ಆದುದರಿಂದ ನೀವು ಪ್ರತಿಯೊಂದು ವಿಡಿಯೋವನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ಸು, ಸಂತೋಷ ಎಲ್ಲವನ್ನು ಪಡೆಯಲು ಸಾಧ್ಯ. ಅಂದರೆ ಇಂತಹ ವಿಚಾರಗಳು ತಿಳಿದುಕೊಂಡಿದ್ದರೆ ನಿಮ್ಮ ಜೀವನದಲ್ಲಿ ಅಂತಹ ಚಿಹ್ನೆಗಳು ಯಾವುದಾದರೂ ಯಾವಾಗಲಾದರೂ ಬಂದಿದೆಯೇ ಎಂದು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ಪ್ರಯತ್ನ ಪಡಲು ಸಾಧ್ಯವಾಗುತ್ತದೆ. ಹಾಗೆ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ತುಂಬ ಜನರು ತಮ್ಮ ಭವಿಷ್ಯ ತಿಳಿಯಲು ಆಸಕ್ತಿ ತೋರಿ ನಮಗೆ ಕೇಳ್ತಾ ಇದ್ದಾರೆ. ಅಂಥವರಿಗಾಗಿ, ಎಲ್ಲರಿಗೂ ಆಗಿ ಇದು ನಿಮ್ಮ ಆಸಕ್ತಿಯನ್ನು ಮನಗಂಡು ನಾವು ನಿಮಗೆ ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯಲು ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತಾದರೂ ಕಳಿಸಿ, ಅಥವಾ ಭವಿಷ್ಯ ತಿಳಿಯಬೇಕು ಅಂತಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ಮನೆಯಲ್ಲೇ ಕುಳಿತು ನೋಡಿ, ಕೇಳಿ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ನಂಬಿಕೆ ಮತ್ತು ಆಸಕ್ತಿ ಇದ್ದವರಿಗಾಗಿ ಮಾತ್ರ.
ಆಸಕ್ತಿ ಮತ್ತು ನಂಬಿಕೆ ಇಲ್ಲದವರು ಈ ವಿಡಿಯೋ ಬಗ್ಗೆ ಗಮನ ಕೊಡದಿರುವುದು ಒಳ್ಳೆಯದು. ಈಗ ವಿಷಯಕ್ಕೆ ಬರುತ್ತೇನೆ. ಅಂದರೆ ನಾನು ಇವತ್ತು ಹೇಳಿದಂಥ ವಿಚಾರ ಏನು ನಿಮ್ಗೆ ಗೊತ್ತಿದೆ. ಯಾವುದೇ ಒಂದು ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂಥದ್ದು, ಅದು ಇದ್ದಕ್ಕಿದ್ದಾಗೆ ಕಾಣಿಸಿಕೊಳ್ಳುವಂತಹ ಚಿಹ್ನೆಗಳು. ಅಂಥ ಚಿಹ್ನೆಗಳು ಯಾವುವು ಎಂಬುದನ್ನು ನೋಡೋಣ. ಮೊದಲನೇದಾಗಿ ನೋಡಿ, ನಾವು ಒಂದು ರೇಖೆಯನ್ನು ನೋಡಿದರೆ ಒಂದು ಸಾಮಾನ್ಯವಾಗಿ ಹಲವು ರೇಖೆಗಳು ಇವು ಇರೋದಿಲ್ಲ. ಈ ರೇಖೆಗಳು ಇದ್ದಕ್ಕಿದ್ದಾಗೆ ಕಾಣಿಸಿಕೊಳ್ಳುತ್ತೆ. ಆ ಕಾಣಿಸಿಕೊಂಡ ಆ ಟೈಮಲ್ಲಿ ಮಾತ್ರ ನೀವು ಮಾಡುವಂತಹ ಕೆಲಸಗಳಲ್ಲಿ ಅಭಿವೃದ್ಧಿ, ಧನಾಭಿವೃದ್ಧಿ ಎಲ್ಲವೂ ಒಮ್ಮೆಲೇ ಬಂದು ಬಿಡುತ್ತೆ. ಅಂತಹ ಇದನ್ನು ನೀವು ಸಾಧಿಸಲು ಅಂತಹ ಸಮಯವನ್ನು ನೀವು ಬಳಸಿಕೊಂಡಾಗ ನೀವು ಜೀವನದಲ್ಲಿ ಸುಖಿಯಾಗ್ತೀರಿ, ಸಂತೋಷ ಪಡುತ್ತೀರಿ. ನೋಡಿ, ಈಗ ಇದು ಕಂಕಣದಿಂದ ಒಂದು ರೇಖೆ, ಇದು ಕಂಕಣ ನೋಡಿ, ಇಲ್ಲಿ ನಿಮ್ಗೆ ಗೊತ್ತಿದೆ, ಕಂಕಣದಿಂದ ಒಂದು ರೇಖೆ ಹೀಗೆ ಇಲ್ಲಿಗೆ ಚಂದ್ರಪರ್ವಕ್ಕೆ ನೋಡಿ, ಈ ಚಂದ್ರಪರ್ವಕ್ಕೆ ಬಂದಿರುತ್ತೆ. ಇಲ್ಲಿಂದ ಒಂದು ರೇಖೆ ಚಂದ್ರಪರ್ವಕ್ಕೆ ಬಂದಿರುತ್ತೆ. ಹೀಗೆ ಚಂದ್ರಪರ್ವಕ್ಕೆ ಈಗ ಒಂದು ರೇಖೆ ಕಂಕಣದಿಂದ ಬಂದಿದ್ದರೆ, ಕಂಕಣದಿಂದ ಚಂದ್ರಪರ್ವ, ಇದು ನಿಮ್ಗೆ ಗೊತ್ತಿದೆ, ಈ ಚಂದ್ರಪರ್ವಕ್ಕೆ ಬಂದಿದ್ದರೆ ಅದು ನಿಮಗೆ ಯಾವುದೇ ಕೆಲಸ ಇಲ್ಲದಿದ್ದಾಗ ಅಥವಾ ಕೆಲಸಕ್ಕೆ ಎಷ್ಟೇ ಪ್ರಯತ್ನಿಸಿದರೂ ಕೆಲಸ ಸಿಗದೇ ಇದ್ದಾಗ, ನೀವು ನಿರೀಕ್ಷಿಸದೇ ಇರುವಂತಹ ಸಮಯದಲ್ಲಿ ಒಂದು ಒಳ್ಳೆಯ ಉದ್ಯೋಗ ಸಿಗುವುದು. ಆ ಉದ್ಯೋಗದಿಂದ ನೀವು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಲು ಸಾಧ್ಯವಾಗುತ್ತೆ. ಅದರಲ್ಲಿ ನಿಮಗೆ ಹೆಸರು ಸಹ ಬರುತ್ತದೆ. ನೀವು ಸುಖವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಇಂಥ ಒಂದು ರೇಖೆ ನಿಮ್ಮ ಹಸ್ತದಲ್ಲಿದ್ದಾಗ, ಮೂಡಿದಾಗ ಅಂತಹ ಒಂದು ಸಂದರ್ಭವನ್ನು ನೀವು ಬಳಸಿಕೊಂಡರೆ ಮುಂದೆ ನಿಮ್ಮ ಜೀವನ ಇಡೀ ಅದನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ ಎಂಬುದನ್ನು ಇಂಥ ರೇಖೆಗಳಿರುವವರು ತಿಳ್ಕೋಬಹುದು. ಯಾಕಂದರೆ ಯಾರ ಹಸ್ತದಲ್ಲಿ ಇದು ಮೂಡಿರುತ್ತೋ ಅವರು ಆ ಟೈಮಿನಲ್ಲಿ ಒಳ್ಳೆಯ ಉದ್ಯೋಗವನ್ನು ಪಡೆಯುತ್ತಾರೆ. ಎಷ್ಟೇ ಕಷ್ಟಪಟ್ಟು ಉದ್ಯೋಗ ಸಿಗದೇ ಇದ್ದವರಿಗೂ ಸಹ ಆಕಸ್ಮಿಕವಾಗಿ ಉದ್ಯೋಗ ಪಡೆಯುವಂತಹ ಸಾಧ್ಯತೆ ಇದೆ ಎಂಬುದು ಅದರ ಸೂಚನೆ. ಈಗ ನೋಡಿ, ಅದಾಯಿತು. ಈಗ ಇದು ಒಂದಾಯಿತು ನೋಡಿ. ಈಗ ಎರಡನೇದು ನಾನು ಹೇಳ್ತಾ ಹೋಗ್ತೇನೆ. ಎರಡನೇದು ನೋಡಿ, ಶುಕ್ರಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ. ಶುಕ್ರಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ. ಈ ಶುಕ್ರಪರ್ವದಲ್ಲಿ ಈ ಥರ ಒಂದು ಮೀನಿನ ಚಿಹ್ನೆ ಕಾಣಿಸುತ್ತೆ, ಮೂಡಿರುತ್ತದೆ. ಅದು ಅವರಿಗೆ ಮಕ್ಕಳಿಲ್ಲ ಎಂದು ಕೊರಗುತ್ತಿದ್ದಾಗ ಉತ್ತಮ ಸಂತಾನ ಭಾಗ್ಯ ದೊರೆಯುವಂಥ ಸಮಯ. ಅವರಿಗೆ ನೆನೆಸಿರದ ಸಮಯದಲ್ಲಿ ಉತ್ತಮ ಸಂತಾನ, ಆರೋಗ್ಯವಂತ ಒಂದು ಮಗುವನ್ನು ಪಡೆಯುವಂತಹ ಅದೃಷ್ಟ ಒದಗಿ ಬರಲಿದೆ. ಆ ಮೂಲಕ ಅವರ ಜೀವನದಲ್ಲಿ ಸಂತೋಷ ಅನುಭವಿಸುವಂತಹ ಸಾಧ್ಯತೆ ಇದೆ ಎಂಬುದು ಇದರ ಸೂಚನೆಯಾಗಿದೆ. ಹೀಗೆ ಶುಕ್ರ ಪರ್ವದಿ ಸಂತಾನ ಭಾಗ್ಯದ ಒಂದು ಚಿಹ್ನೆಯಾಗಿದೆ. ಹೀಗೆ ನೋಡಿ, ಬುಧ ಪರ್ವವನ್ನು ನೋಡಿ ನೀವು. ಇದು ಬುಧ ಪರ್ವ. ಈ ಬುಧ ಪರ್ವದಲ್ಲಿ ನೋಡಿ, ಇಲ್ಲಿಂದ ಹೀಗೆ ಒಂದು ಚಿಹ್ನೆ ನೋಡಿ, ಇಲ್ಲಿಂದ ಹೀಗೆ ಹೀಗೆ ಎರಡು ಗೆರೆಗಳು, ಬುಧ ಪರ್ವ ಮತ್ತು ಸೂರ್ಯ ಪರ್ವಗಳನ್ನು ಸುತ್ತಿಕೊಂಡು ಎರಡು ರೇಖೆಗಳು ಹೀಗೆ ಇದ್ದರೆ ಅವರು ಉನ್ನತ ಪರೀಕ್ಷೆಗಳಲ್ಲಿ, ಅಂದರೆ IAS, IPS ಅಂತಹ ಪರೀಕ್ಷೆಗಳಲ್ಲಿ ಬರೆದು ಇದುವರೆಗೂ ಪಾಸಾಗದಿದ್ದರೆ ಈ ರೀತಿಯ ಒಂದು ಚಿಹ್ನೆ ಹಸ್ತದಲ್ಲಿ ಮೂಡಿದಾಗ ಅವರು ಇಮ್ಮಿಡಿಯೇಟಾಗಿ ಅಂತಹ ಪರೀಕ್ಷೆ, ಸಿವಿಲ್ ಪರೀಕ್ಷೆಗಳಲ್ಲಿ IAS ಆಗಿರ್ಬೋದು, IPS ಆಗಿರ್ಬೋದು, KAS ಆಗ್ಬೋದು, ಅಂಥ ಪರೀಕ್ಷೆಗಳಲ್ಲಿ ಪಾಸಾಗಿ ಅವರು ಉನ್ನತವಾದ ಹುದ್ದೆಗಳನ್ನು ಅಲಂಕರಿಸುವಂಥ ಸೌಭಾಗ್ಯವಿದೆ. ಇದಿದ್ದಾಗ ಅವರು ಪಾಸಾಗುವುದಂತೂ ಗ್ಯಾರಂಟಿ. ಇಂತಹ ಚಿಹ್ನೆ ಮೂಡಿದ್ದರೆ ಯಾವುದು ಈ ಸೂರ್ಯಪರ್ವ ಮತ್ತು ಬುಧಪರ್ವಗಳನ್ನು ಸುತ್ತಿಕೊಂಡು ಸಾಗುವ ಎರಡು ರೇಖೆಗಳು ಬಂದರೆ ಅವರಿಗೆ IAS ಅಥವಾ ಅಂಥ ಸಿವಿಲ್ ಪರೀಕ್ಷೆಗಳಲ್ಲಿ ಪಾಸಾಗುವಂಥ ಸಾಧ್ಯತೆ ಇರುತ್ತದೆ. ಅಥವಾ ಬಿಸ್ನೆಸ್ ಮಾಡುವಂಥ ವ್ಯಕ್ತಿಗಳಾಗಿದ್ದರೆ ಅವರು ಬಿಸ್ನೆಸ್ಸಲ್ಲಿ ಅವರು ಲಾಸ್ ಆಗಿರ್ತಾರೆ, ಲಾಸಾಗಿ ಏನೋ ಮಾಡೋಕ್ಕಾಗದಿರಬಾರ್ದು ಅಂತ ಕಷ್ಟದಲ್ಲಿದ್ದಾಗ ಅವರಿಗೆ ಆ ಕಾಲದಲ್ಲಿ ಇಂಥ ಚಿಹ್ನೆ ಕಂಡುಕೊಳ್ಳಿ ಅವರ ಬಿಸ್ನೆಸ್ ಇಂಪ್ರೂವ್ ಆಗಿ, ಡೆವಲಪ್ ಆಗಿ, ಅಭಿವೃದ್ಧಿಯಾಗಿ ಅವರು ನೆನೆಸಿರದಂತಹ ಲಾಭ ಬಂದು ಅವರು ಉತ್ತಮ ಹಣವನ್ನು ಸಂಪಾದನೆ ಮಾಡಿ ಉತ್ತಮ ಸ್ಥಿತಿಯಲ್ಲಿ ಜೀವನ ನಡೆಸುವಂಥ ಸೌಭಾಗ್ಯ ಅವರಿಗೆ ಒದಗಿ ಬರಲಿದೆ ಎಂಬುದರ ಸೂಚನೆ. ಇನ್ನು ಅದೇ ರೀತಿ ನೋಡಿ, ಇದು ನಮ್ಮ ಗುರುಪರ್ವ. ಗುರುಪರ್ವದಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಂದ ಹಿಂಗೆ ಎರಡು ಗೆರೆಗಳು, ಹೀಗೆ ಎರಡು ಗೆರೆಗಳು, ಹೀಗೆ ಬಂದು ಇಲ್ಲೊಂದು ಚದರ, ಹೀಗೆ ಹೀಗೆ ಒಂದು ಚದರ ನೋಡಿ, ಹೀಗೆ ಒಂದು ಚದರ, ಈ ಚದರ ಬರುತ್ತೆ ನೋಡಿ, ಅದು ಚದರಾಕೃತಿ. ಇಂಥ ಚದರಾಕೃತಿ ಬಂದಾಗ ಅವರು ಹೀಗೆ ಮೂಡಿದಾಗ, ಇಂತಹ ಚಿಹ್ನೆ ಮೂಡಿದಾಗ, ಇಂತಹ ಚಿಹ್ನೆ ಮೂಡಿದಾಗ ಅವರಲ್ಲಿ ಇಂಥ ಚಿಹ್ನೆ ಕಂಡು ಬಂದಾಗ ಆ ಕಾಲದಲ್ಲಿ ಅವರು ಮಾಡುತ್ತಿರುವಂತಹ ಯಾವುದೇ ಕೆಲಸದಲ್ಲಿ ಸೋಲುಂಡು ಸೋಲುಂಡು ಬರೀ ನಿರಾಶೆ ಅನುಭವಿಸ್ತಾ ಇದ್ದರೂ ಸಹ ಅವರಿಗೆ ಈ ಕಾಲದಲ್ಲಿ ಅವರು ಮಾಡುತ್ತಿರುವಂತಹ ಉದ್ಯೋಗ ಅಭಿವೃದ್ಧಿಯಾಗಿ ಜೀವನದಲ್ಲಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡಿ ಜೀವನದ ನಿರಾಸೆ ಹೋಗಿ ಸುಖವನ್ನು ಅನುಭವಿಸುವಂತಹ ಒಂದು ಸ್ಥಿತಿ ಬರಲಿದೆ ಎಂಬುದರ ಸೂಚನೆ. ಅಂದರೆ ಅವರು ಎಂತಹ ಕಷ್ಟವನ್ನು ಅನುಭವಿಸಿರಲಿ, ಆ ಕಷ್ಟವನ್ನು ಎಲ್ಲವೂ ಕಳೆದು ಅವರು ಉತ್ತಮವಾದಂತಹ ಒಂದು ಸ್ಥಿತಿಯನ್ನು ಅನುಭವಿಸಲಿದೆ. ಎಲ್ಲಿ? ಗುರುಪರ್ವದಲ್ಲಿ ಇಂತಹ ಒಂದು ಚತುರ್ಭುಜ ಏರ್ಪಟ್ಟಾಗ. ಇನ್ನು ನೋಡಿ, ಸೂರ್ಯ ಪರ್ವದಲ್ಲಿ ಹಲವು ರೇಖೆಗಳಿರ್ಬೋದು. ಸೂರ್ಯ ಪರ್ವದಲ್ಲಿ ಹಲವು ರೇಖೆಗಳಿಲ್ಲದೆ ಒಂದೇ ರೇಖೆಯಾಗಿ ಬಂದರೆ, ಒಂದೇ ರೇಖೆ ಸೂರ್ಯ ಪರ್ವದಲ್ಲಿ ಒಂದೇ ರೇಖೆ ಮಾತ್ರ ಇದ್ದರೆ, ಸೂರ್ಯರೇಖೆಯಲ್ಲಿ ಒಂದೇ ಲಂಬವಾದ ರೇಖೆ ಮಾತ್ರ ಬಂದರೆ, ಅವರು ಮಾಡುತ್ತಿರುವ ಯಾವುದೇ ಕೆಲಸ ಆಗಲಿ, ಯಾವುದೇ ಕೆಲಸ ಆಗಿದ್ದರೂ ಸಹ ಅದರಲ್ಲಿ ಅಭಿವೃದ್ಧಿಯಾಗುತ್ತದೆ. ಅಭಿವೃದ್ಧಿಯಾಗಿ ಅವರು ತಾವು ಅಭಿವೃದ್ಧಿ ಆಗಲ್ಲ ಎಂದು ತಿಳ್ಕೊಂಡಿದ್ದಂತಹ ಕಲೆ ಸಾಹಿತ್ಯದಲ್ಲಾಗಿರ್ಬೋದು, ನಟನೆಯಲ್ಲಾಗಿರ್ಬೋದು, ಯಾವುದೇ ಆಗಿರಲಿ, ಯಾವುದೇ ಕೆಲಸ ಮಾಡ್ತಾ ಇರಲಿ, ಅದರಲ್ಲಿ ಅವರು ಯಶಸ್ವಿಯಾಗುತ್ತಾರೆ. ಅದರ ಜೊತೆಯಲ್ಲಿ ಈ ಗೆರೆ ಹೀಗೆ ಬಂದು ನಮ್ಮ ಇದಕ್ಕೆ ಜ್ಞಾನ ರೇಖೆ ತಗಲಿರುತ್ತೆ, ಇದೊಂದು ರೇಖೆ ಇರುತ್ತೆ. ಹೀಗೆ ಎರಡು ರೇಖೆಗಳಿಂಗೆ ಇದು ಬಂದು ಹೀಗೆ ಜ್ಞಾನ ರೇಖೆಗೆ ತಗಲಿರಬೇಕು. ಒಂದು ರೇಖೆ ಸೂರ್ಯರೇಖೆ, ಅದರ ಪಕ್ಕದಲ್ಲಿ ಇನ್ನೊಂದು ರೇಖೆ ಕೂಡ ಕಾಣಿಸಿಕೊಂಡರೆ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಯಾವ ಸಾಲ ಮಾಡಿ ಸೋಲ ಮಾಡಿ ನನಗಿನ್ನು ವ್ಯಾಪಾರ ಬೇಡ ಅಂತ ಸ್ಥಿತಿಯಲ್ಲಿದ್ದವರು ಸಹ ಈ ರೀತಿಯ ಚಿಹ್ನೆ ಇದ್ದಾಗ ಅವರು ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ಮಾಡಿದ ಸಾಲವನ್ನು ಎಲ್ಲವನ್ನು ತೀರಿಸಿ ಉತ್ತಮವಾದ ಜೀವನ ನಡೆಸಲು, ಸಂತೋಷ ಜೀವನ ನಡೆಸಲು ಸಾಧ್ಯವಾಗುತ್ತೆ. ಅವರ ಜೀವನ ಅಭಿವೃದ್ಧಿಯಾಗುತ್ತದೆ. ಅದೇ ಹೇಳೋದು ಮುಟ್ಟಿದ್ದೆಲ್ಲ ಚಿನ್ನ ಎಂಬ ಸ್ಥಿತಿಗೆ ತಲುಪುತ್ತಾರೆ. ಅಂತಹ ಸ್ಥಿತಿ ಬರುವಂತಹ ಚಿಹ್ನೆ ಅದಾಗಿರುತ್ತದೆ. ಇನ್ನು ಬುಧ ಪರ್ವದಲ್ಲಿ ನೋಡೋಣ. ಇದು ಬುಧ ಪರ್ವ. ಬುಧ ಪರ್ವದಲ್ಲಿ ಯಾವುದೇ ಎಷ್ಟೇ ರೇಖೆಗಳಿದ್ದರೂ ತುಂಬ ರೇಖೆಗಳಿರುತ್ತೆ. ಆದರೆ ಆ ರೇಖೆಗಳೆಲ್ಲ ಮರೆಯಾಗಿ ಒಂದೇ ಒಂದು ಲಂಬರೇಖೆ, ಯಾವುದೇ ಅಡ್ಡ ರೇಖೆಗಳಿಲ್ಲದೆ ಒಂದೇ ಒಂದು ಲಂಬರೇಖೆ ಇದ್ದರೆ ಅವರಿಗೆ ಅನಿರೀಕ್ಷಿತ ಧನ ಲಾಭವಾಗುವಂಥ ಸಾಧ್ಯತೆ ಇದೆ. ಅಂದರೆ ಲಾಟರಿಯಲ್ಲಿ ಧನ ಬಂದು ಸೇರುವಂತಹ ಸಾಧ್ಯತೆ, ಅಥವಾ ಇನ್ಯಾವುದೋ ಷೇರು ಹಾಕಿದ ಹಣ ಹೆಚ್ಚಾಗಿ ಅದರಿಂದ ಬರುವಂತಹ ಧನ, ಅಥವಾ ಯಾರ್ದ ಆಸ್ತಿ ನೀವು ಬರದೇ ಎಲ್ಲೋ ಮರೆಯಾಗಿತ್ತು ಅದು ನೀವು ಬಂದು ಸೇರುವಂತಹ ಹಣ, ಹೀಗೆ ಯಾವುದೇ ರೀತಿಯಲ್ಲಿ ಹಣ ಬಂದು ಸೇರುವಂತಹ ಸಾಧ್ಯತೆ ಇರುತ್ತದೆ. ಯಾರ ಹಸ್ತದಲ್ಲಿ ಈ ಒಂದೇ ಲೈನ್ ಮಾತ್ರ, ಬೇರೆ ಲೈನ್ಗಳಿರಬಾರ್ದು. ಕೆಲವರು ತುಂಬ ಜನಕ್ಕೆ ತುಂಬ ತುಂಬ ಗೆರೆಗಳಿರುತ್ತೆ, ತುಂಬ ಕೆಲವು ಚಿಹ್ನೆಗಳು ಇರುತ್ತೆ. ಅಂತಹ ಅಲ್ಲ, ಒಂದೇ ಒಂದು ರೇಖೆ ಯಾವುದೇ ಇಲ್ಲದೆ ಇದ್ದರೆ ಒಂದೇ ಒಂದು ರೇಖೆ ಮಾತ್ರ ಹೀಗಿರಬೇಕು. ಅಂಥವರ ಜೀವನದಲ್ಲಿ ಅವರು ನೆನೆಸಿರದ ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ಅವರಿಗೆ ಹಣ ಬಂದು ಸೇರುವಂತಹ ಸಾಧ್ಯತೆ ಇದೆ. ಇನ್ನು ಮಕ್ಕಳ ವಿದ್ಯಾರ್ಥಿ ಆಗಿದ್ದರೆ ಅವರು ಯಾವುದೇ ಪರೀಕ್ಷೆ ಬರೆದರೂ ಪಾಸಾಗೋದು ಕಷ್ಟ ಅಂತ ಸ್ಥಿತಿಯಲ್ಲಿರುತ್ತೆ. ಆದರೆ ಇಂಥ ರೇಖೆ ಮೂಡಿದ್ದರೆ ಅವರು ಕಟ್ಟುವ ಎಲ್ಲ ಪರೀಕ್ಷೆಗಳಲ್ಲೂ ಅವರು ಪಾಸಾಗಿ ಅವರು ಅಂದುಕೊಂಡ ಸ್ಥಾನಕ್ಕೆ ಅಂತಹ ಶಿಕ್ಷಣವನ್ನು ಪಡೆಯಲು ಸಾಧ್ಯವಾಗುತ್ತದೆ ವಿದ್ಯಾರ್ಥಿಗಳಿಗೆ. ಆದರೆ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಅವರಿಗೆ ಅದೇ ರೀತಿ ಅಭಿವೃದ್ಧಿಯಾಗುತ್ತದೆ. ಸಾಲ ಮಾಡಿದ್ದೆಲ್ಲವನ್ನು ತೀರಿಸಿ ಸಂತೋಷಕರವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಸ್ಥಿತಿ ಅವರದಾಗಿರುತ್ತದೆ. ಆದರೆ ಉನ್ನತ ಸ್ಥಾನ ಮಾಡಿ ಶಿಕ್ಷಣ ಪಡೆದು ಉನ್ನತ ಸ್ಥಾನಮಾನವನ್ನು ಪಡೆಯುವಂಥ ಸಾಧ್ಯತೆ ವಿದ್ಯಾರ್ಥಿಗಳಲ್ಲಿ ಕಂಡುಬರುತ್ತದೆ. ಈಗ ಕೆಲವರ ಹಸ್ತದಲ್ಲಿ ನಮ್ಮ ಶುಕ್ರ ಪರ್ವದ ಸೂರ್ಯ ಪರ್ವದ ಆಯಿತು, ಶುಕ್ರ ಪರ್ವದ್ದು ನಾವು ಶುಕ್ರ ಪರ್ವದ್ದು ಸ್ವಲ್ಪ ಹೇಳೋಣ. ಇಲ್ಲಿ ನೋಡಿ, ಹೀಗೆ ಕೆಲವರ ಹಸ್ತದಲ್ಲಿ ಚಿಕ್ಕ ಚಿಕ್ಕ ಗೆರೆಗಳು ಇಲ್ಲಿ ಹಿಂಗೆ ಕಾಣಿಸ್ತದೆ. ಚಿಕ್ಕ ಚಿಕ್ಕ ಗೆರೆಗಳು ಮಾತ್ರ, ಚಿಕ್ಕ ಚಿಕ್ಕ ಗೆರೆಗಳು ಇಲ್ಲಿ ಕಾಣುವರಿದೆ. ಆ ರೀತಿಯ ಚಿಕ್ಕ ಚಿಕ್ಕ ಗೆರೆಗಳು ಅಲ್ಲಿ ಕಾಣ್ರೆ ಅವರ ಶತ್ರುಗಳಾಗಿದ್ದ ಬಂಧುಗಳು ಸಹ ಸ್ನೇಹಿತರಾಗುತ್ತಾರೆ, ಮಿತ್ರರಾಗುತ್ತಾರೆ. ಹಾಗೆ ಜೀವನದಲ್ಲಿ ಶಾಂತಿಯನ್ನು ಪಡೆಯಲು ಸಾಧ್ಯವಾಗುತ್ತೆ. ನೆಮ್ಮದಿ ಶಾಂತಿಯನ್ನು ಪಡೆಯುತ್ತೀರಿ. ಅಂತ ಬಂಧುಗಳಿಂದ ಅವರಿಗಿದ್ದಂತಹ ಆ ಒಂದು ಕೋಪ ತಾಪಗಳು ಕಡಿಮೆಯಾಗಿ ಅವರೊಂದಿಗೂ ಸ್ನೇಹ ಸಂಪನ್ನರಾಗಿ ಬಾಳುವಂತಹ ಸಾಧ್ಯತೆ ಕಾಣಿಸುತ್ತದೆ ಎಂಬುದು ಇದರ ಸೂಚನೆ. ಇಂತಹ ಹಲವು ಸೂಚನೆಗಳಿವೆ. ಇದೆಲ್ಲವೂ ನಮಗೆ ಒಳ್ಳೆಯದಾಗುವಂಥ ಸೂಚನೆಯಾಗಿದೆ. ಇದು ಬಂದು ಮರೆಯಾಗುವಂಥ ರೇಖೆಗಳು, ಅಂದರೆ ಶಾಶ್ವತವಾಗಿ ನಮ್ಮ ಹಸ್ತದಲ್ಲೇ ಇರೋದಿಲ್ಲ. ಆದರೆ ಈ ಹಸ್ತದಲ್ಲಿ ಕಂಡಾಗ ಇವು ಮಾಡುವಂತಹ, ಯಾರೇ ಈ ಹಸ್ತದಲ್ಲಿ ಇದು ಕಂಡಾಗ ಅವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯಾಗುತ್ತಾರೆ. ಅವರು ಹೇರಳ ಧನವನ್ನು ಸಂಪಾದನೆ ಮಾಡ್ತಾರೆ. ಇಂತಹ ಈ ಇವತ್ತು ಹೇಳಿದಂತಹ ಈ 7 ಚಿಹ್ನೆಗಳಿದ್ದಾಗ ಅವರು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಅವರಿಗೆ ಅಭಿವೃದ್ಧಿ ಆಗುತ್ತದೆ. ಅವರು ಜೀವನದಲ್ಲಿ ಸುಖ ಸಂತೋಷವನ್ನು ಅನುಭವಿಸುತ್ತಾರೆ. ಆದರೆ ಇದೇ ರೀತಿ ನಾವು ಚೆನ್ನಾಗಿದ್ದಾಗ ನಮಗೆ ಕೆಟ್ಟ ಬರುವಂತಹ ಕೆಲವು ಚಿಹ್ನೆಗಳಿದೆ. ಅಂಥ ಚಿಹ್ನೆಗಳನ್ನು ಇದರ ಜೊತೆ ಸೇರಿಸ್ತಾ ಇಲ್ಲ. ಇದು ಒಳ್ಳೆಯದನ್ನು ಮಾತ್ರ ಸೂಚಿಸುವಂತಹ ಚಿಹ್ನೆಗಳ ಬಗ್ಗೆ ಹೇಳಿದ್ದೇನೆ. ಅದೇ ರೀತಿ ಕೆಟ್ಟದ್ದನ್ನು ಮಾಡುವಂತಹ, ಕೆಟ್ಟದ್ದ ಫಲವನ್ನು ಕೊಡುವಂತಹ ಚಿಹ್ನೆಗಳು ಇದೆ. ಅಂದರೆ ಆ ಚಿಹ್ನೆಗಳು ಕೈಯಲ್ಲಿ ಕಾಣಿಸಿಕೊಂಡಾಗ ಅಂತಹ ಘಟನೆಗಳು ಜೀವನದಲ್ಲಿ ನಡೆಯುತ್ತೆ. ಇಂಥ ಸೌಭಾಗ್ಯಗಳು ಇದು ಕಂಡಾಗ ಮಾತ್ರ ಬರುವುದು. ಅವು ಹೋದ ಮೇಲೆ ಅವುಗಳ ಮತ್ತೆ ನೀವು ಆರಂಭಿಸಿದ ಬಿಸ್ನೆಸ್ ಆಗಲಿ, ವ್ಯಾಪಾರ ವ್ಯವಹಾರವಾಗಲಿ, ಉದ್ಯೋಗವಾಗಲಿ ಯಶಸ್ವಿ ಆಗುತ್ತೆ ಅಂತ ಹೇಳಲ್ಲ. ಇದು ಇದ್ದಾಗ ನೀವು ಆರಂಭಿಸುವಂತಹ, ಇಂತಹ ಚಿಹ್ನೆಗಳಿದ್ದಾಗ ಆರಂಭಿಸುವಂತಹ ಉದ್ಯೋಗದಲ್ಲಿ ಯಶಸ್ವಿ ಆಗುತ್ತಾರೆ, ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ವಿ ಆಗುತ್ತಾರೆ, ಮುಟ್ಟಿದ್ದೆಲ್ಲವೂ ಚಿನ್ನ ಆಗುತ್ತದೆ, ಮುಂದೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಇಂತಹ ಹಲವಾರು ವಿಚಾರಗಳಿವೆ. ಅಂತಹ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋ ನೋಡಲು ಸಾಧ್ಯವಾಗುತ್ತದೆ. ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡಷ್ಟು ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುತ್ತೆ, ಜೀವನ ಸುಖವಾಗಿರುತ್ತದೆ, ಹೇಗಿರಬೇಕು ಎಂಬುದನ್ನು ನೀವು ತಿಳ್ಕೊಳ್ಳಲು ಸಾಧ್ಯವಾಗುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ. ಇದು ನಿಮಗೆ ಹಲವಾರು ವಿಚಾರಗಳನ್ನು ತಿಳಿಸಿಕೊಡುವಂಥ ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ. ಅದ್ರ ಜೊತೆ ಸ್ವಲ್ಪ ಪೀಠಿಗೆಯನ್ನು ಹೇಳ್ತಾ ಹೋಗ್ತವೆ. ಆದ್ದರಿಂದ ಇದು ಒಂದು ರೀತಿ ಹೇಳುವಂತಹ ರೀತಿಯಾಗಿರುತ್ತದೆ. ಇನ್ನು ತುಂಬ ಜನಕ್ಕೆ ತಮ್ಮ ಭವಿಷ್ಯವನ್ನು ತಿಳಿಯಬೇಕು ಎಂಬ ಕುತೂಹಲ ಇರುತ್ತದೆ. ಅದಕ್ಕಾಗಿ ಅವರಿಗೆ ಮನೆಯಲ್ಲೇ ಕುಳಿತು ತಮ್ಮ ಭವಿಷ್ಯವನ್ನು ತಿಳಿಯಲು ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಅದರಂತೆ ನೀವು ಭವಿಷ್ಯ ತಿಳಿಯಬೇಕಾದರೆ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ, ಓದಿ ತಿಳಿದುಕೊಳ್ಳಲು ಸಾಧ್ಯ. ಅದೇ ಇದು ನಂಬಿಕೆ ಮತ್ತು ಆಸಕ್ತಿ ಇದ್ದವರಿಗೆ ಮಾತ್ರ ಎಂಬುದನ್ನು ಮತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಆಸಕ್ತಿ ಇದ್ದರೆ ಕೂಡಲೇ ಇದಕ್ಕೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ ವಾಟ್ಸಪ್ ಮೆಸೇಜ್ ಮಾಡಿ ನಿಮಗೆ ಏನು ಹೇಗೆ ಮಾಡಬೇಕು, ಏನು ಮಾಡಬೇಕು ಎಂಬುದರ ಬಗ್ಗೆ ತಿಳಿಸುತ್ತೇವೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.